ಸುಳ್ಳು ಸಂತೆ ರಾಜಕೀಯ ನಮ್ಗೆ ಯಾಕೆ ಬೇಕಯ್ಯ?
ಪರಿಶಿಷ್ಟ ಪಂಗಡ ಜೊತೆಗೆ ಯಾವುದೂ ಇಲ್ಲ ಇಲ್ಲಿ ಸೌಲಭ್ಯ.
ಯಾರ್ಯಾರ್ದೋ ಜೀವ ತೆಗೆಯೋದಿವ್ರೇಯ?
ಯಾರು ದಿಕ್ಕಿಲ್ ದೆಸವಿಲ್ದ ಊರು ಇದು.
ದೇವ್ರಾಣೆ ಯಾರು ಒಳ್ಳೆಯವರಲ್ಲಯ್ಯ.
ಮಾಡಿದ್ರೆ ನಿಮ್ ಕಡೆಗೆ ಜೈ ಅಂತಾರೆ, ಓಟ್ ಹಾಕಿಸ್ಕೊತಾರೆ.
ಯಾರೋ ಹೆತ್ತ ಮಕ್ಕಳವರು ಇನ್ಯಾರಿಗೋ ಬಲಿಯಾದ್ರು ಅರ್ಥವೇ ಇಲ್ಲದ ಸಾವು ಯಾಕಯ್ಯ?
ಏ ನಾಳೆ ಬರ್ತೀವಿ ಕಣಮ್ಮ, ನಾಡ್ದು ಬರ್ತೀವಿ ಕಣಮ್ಮ ಅಂತಾರೆ. ಕೊಡೋ ಅನ್ನನೇ ಕಿತ್ಕೋತಾರೆ. ಅಂತ ಇದ್ರಲ್ಲಿ ಏನ್ ಸಹ ಮಾಡೋದು ಇರ್ತಾವೋ, ಕೂಲಿ ಮಾಡಿಸ್ಕೊತಾರೆ ಚೆನ್ನಾಗಿ.
ಕಾನೂನು ಏನಾಯ್ತು, ದೇಶಾನೇ ಮುಳುಗೋಯ್ತು, ಎಲ್ಲಾನು ತಲೆ ಕೆಳಗೆ ನಿಂತಿದಯ್ಯ.
ಏನು ಹೇಳ್ತಾರೆ?
ಹಾ,
ಏನು?
ಕೇಳೋಕೆ ಅವರು ಇಲ್ಲಯ್ಯ,
ಸತ್ಯರು ಏ ಒಂದ್ 50,000 ಕೊಟ್ಟಿಯಾ, ನಿನಗೆ ಮನೆ ಕಾನ್ಸೇನ್ ಮಾಡ್ತೀನಿ ಅಂತಾರೆ. ನಾವೇ ಹಾಕೊಂಡು ತಿಂತಾವೆಲ್ಲ, ಅವ್ರಿಗೆಲ್ ಕೊಡವ 50,000?
ಕೇಳೋಕೆ ಬಂದ್ರೆ ಕೊಂದೇ ಬಿಡ್ತಾರಯ್ಯ.
ಲಕ್ಷ ಕೇಳ್ತಾರೆ. ದಿನ ನಮ್ಮ ಮನೆ ಕೆಲಸ ಮಾಡ್ತಾ ಇರೋ
ಸುಳ್ಳು ಸಂತೆ ರಾಜಕೀಯ ನಮ್ಗೆ ಯಾಕೆ ಬೇಕಯ್ಯ? ಯಾರ್ಯಾರ್ದೋ ಜೀವ ತೆಗೆಯೋದಿವ್ರೇಯ? ದೇವ್ರಾಣೆ ಯಾರು ಒಳ್ಳೆಯವರಲ್ಲಯ್ಯ. ಯಾರೋ ಹೆತ್ತ ಮಕ್ಕಳವರು ಇನ್ಯಾರಿಗೋ ಬಲಿಯಾದ್ರು ಅರ್ಥವೇ ಇಲ್ಲದ ಸಾವು ಯಾಕಯ್ಯ? ಕೋಮು ದ್ವೇಷ ಬಿಟ್ಟು ಬಿಡಿದಮ್ಮಯ್ಯ.
ಭಾಗೀರಥಿ. ನಾನು ಮದುವೆಯಾಗಿ 30 ವರ್ಷ ಆಗದೆ, ಯಾವಾಗಲೂ ಇದೇ ಬಾಳ್ಗಳಲ್ಲಿ ಇದೆ ಈ ಊರು. ಇನ್ನೂ ಮುಂದೆ ಬರೋಕ್ಕಾಗಿಲ್ಲ. ಯಾರು ಬಂದಿದ್ದೇ ಮುಂದೆ ತತ್ತಾರೆ ಅವ್ರಿಗೆ ನಮಸ್ಕಾರ.
ನಿಮ್ಮ ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತಮ್ಮ?
ಇದು 30 ವರ್ಷ ಆಗಿದೆ.
30 ವರ್ಷದಿಂದ ಹಿಂಗೆ ಇದೆಯಾ?
ಹಿಂಗೆ.
ಇದು ಎಷ್ಟು ಬೀದಿ ಇದೆ, SC ಬೀದಿ ಇದು?
ಇದು ಎರಡು ಬೀದಿ ಇದೆ. ಎರಡು ಬೀದಿನೂ ಹೀಗೆ ಇದೆ. ಯಾರು ಏನು ಮಾಡೋಕ್ಕಾಗಿಲ್ಲ. ಓಟ್ ಹಾಕಿಸ್ಕೋತಾರೆ ನಾಳೆ. ಏನೋ ಇದೊಂದ ರೋಡ್ ಮಾಡ್ಕೊಟ್ಟವ್ರೆ ಅಷ್ಟೇ ಅಪ್ಪ. ಇದ್ರಲ್ಲಿ ಯಾರಿಗೂ ಏನೂ ಹೆಲ್ಪ್ ಇಲ್ಲ ಇಲ್ಲಿ.
ಸುಳ್ಳು ಸಂತೆ ರಾಜಕೀಯ ನಮ್ಗೆ ಯಾಕೆ ಬೇಕಯ್ಯ? ಯಾರ್ಯಾರ್ದೋ ಜೀವ ತೆಗೆಯೋದಿವ್ರೇ.